ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನ ಎರಡರಿಂದ ಕೂಡ ನೋಡ್ಕೊಳ್ಬೋದು, ಅರ್ಥ ಮಾಡ್ಕೊಳ್ಳಿ. ಕರ್ಕಾಟಕ ರಾಶಿ ಮತ್ತೆ ಕರ್ಕಾಟಕ ಲಗ್ನ ಇವರಿಗೆ ಲೈಫಲ್ಲಿ ಯಾವ ತರದ ಮುಂಜಾಗ್ರತೆಗಳನ್ನು ತೆಗೆದುಕೊಳ್ಬೇಕು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಕೇವಲ ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಫೆಬ್ರವರಿ ತಿಂಗಳ 23ನೇ ತಾರೀಕಿನಿಂದ ನಾವೊಂದು ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಸಂಖ್ಯಾಶಾಸ್ತ್ರ ಆಧಾರಿತ ಹಸ್ತಾಕ್ಷರದ ರಹಸ್ಯಗಳು, ಸೀಕ್ರೆಟ್ ಆಫ್ ಸಿಗ್ನೇಚರ್ಸ್. ಇದು ಗ್ರಾಫಾಲಜಿ ತರ ಕೂಡ ಕೆಲಸ ಮಾಡುತ್ತೆ. ಲೈಫಲ್ಲಿ ಏಳಿಗೆಯನ್ನ ಗಳಿಸಲಿಕ್ಕೆ ನಾವು ಸಿಗ್ನೇಚರ್ ಪ್ಯಾಟರ್ನ್ ಅನ್ನ ಯಾವ ತರ ಮಾಡ್ಕೊಳ್ಬೇಕು, ಆ ರಹಸ್ಯಗಳನ್ನ ಈ ಕ್ಲಾಸಲ್ಲಿ ಕಲಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದರ ಒಂದು ಕಂಪ್ಲೀಟ್ ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ದಯವಿಟ್ಟು ಆ ಡೀಟೇಲ್ ಅನ್ನ ಕಂಪ್ಲೀಟ್ ಆಗಿ ಓದಿಕೊಂಡು ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ನೀವೊಬ್ಬ ಜ್ಯೋತಿಷ ತಜ್ಞರು, ವಾಸ್ತು ತಜ್ಞರು, ಸಂಖ್ಯಾಶಾಸ್ತ್ರಜ್ಞರು ಅಂದಾಗ ಈ ಒಂದು ಕೋರ್ಸ್ ಅನ್ನ ಯಾವುದೇ ಕಾರಣಕ್ಕೂ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಕರ್ಕಾಟಕ ರಾಶಿ ಅಥವಾ ಲಗ್ನ ನೈಸರ್ಗಿಕ ಜನ್ಮಕುಂಡಲಿಯ ಫೋರ್ತ್ ಹೌಸ್, ನಾಲ್ಕನೆಯ ಮನೆ, ಅದು ಲಗ್ನದಲ್ಲಿ ಬಂದಿರುತ್ತೆ ಅಥವಾ ಅದು ರಾಶಿಯಾಗಿ ಬಂದಿರುತ್ತೆ. ಅದರ ಅರ್ಥ ಇವರೆಲ್ಲ ಇಮೋಷನಲ್ ಬೇಸ್ಡ್ ಪರ್ಸನ್ಸ್, ಅಂದ್ರೆ ಭಾವನಾತ್ಮಕ ಜೀವಿಗಳು ಅಂತ ಹೇಳ್ಬೋದು. ತುಂಬಾ ಭಾವನಾತ್ಮಕ ಜೀವಿಗಳು ಇವರೇ ಆಗಿರ್ತಾರೆ. ಬೇರೆಯವರ ಕಷ್ಟಕ್ಕೆ ತುಡಿಯುವ ಮಿಡಿಯುವ ಮನಸ್ಸು ಇವರಲ್ಲಿರುತ್ತೆ. ತುಂಬಾನೇ ಯಾರನ್ನಾದ್ರೂ ತುಂಬಾ ಹಚ್ಚಿಕೊಳ್ತಾರೆ. ಒಂದು ಮಾತೃ ಹೃದಯ, ತಾಯಿ ಹೃದಯ ಅಂತ ಏನಿದೆ ಇವರಲ್ಲಿರ್ತದೆ. ಇವರು ಹೆಚ್ಚಾಗಿ ಎಲ್ಲರನ್ನ ಪ್ರೀತಿ ಮಾಡುವಂತ ವ್ಯಕ್ತಿಗಳಾಗಿರ್ತಾರೆ. ಇದೆಲ್ಲ ಓಕೆ, ಇದೆಲ್ಲ ಯಾವುದೇ ಸಮಸ್ಯೆ ಇಲ್ಲ, ಚೆನ್ನಾಗಿ ಇರ್ತಾರೆ. ಅವರ ಮಾನಸಿಕತೆಗೆ ಸಂಬಂಧಪಟ್ಟಂತೆ ಅಥವಾ ಅವರ ಒಂದು ಲೈಫ್ಗೆ ಸಂಬಂಧಪಟ್ಟಂತೆ ಎಲ್ಲರನ್ನ ಪ್ರೀತಿಸುವ ಗುಣ ಇವರಲ್ಲಿರುವುದರಿಂದ ಅದರಲ್ಲಿ ಅವ್ರಿಗೆ ಪ್ರೊಸೀಡ್ ಆಗುವಂತ ಯೋಗ ಇದೆ. ಆದ್ರೂ ಕೂಡ ಒಂದು ಜಾತಕ ಅಂದಾಗ ಅದರಲ್ಲಿ ಕೆಲವೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಕೂಡ ಇರುತ್ತೆ. ಆ ನೆಗೆಟಿವ್ ಪಾಯಿಂಟ್ಸ್ ಅನ್ನ ನಾವು ಫೈಂಡ್ ಔಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಿಕಾಷನ್ ಅನ್ನ ತಗೊಂಡಾಗ, ಮುಂಜಾಗ್ರತೆಗಳನ್ನು ತಗೊಂಡಾಗ ಎಲ್ಲೋ ಒಂದು ಕಡೆ ಬಹಳ ಫೇವರೇಬಲ್ ಆದ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಈಗ ನೋಡಿ, ನಮ್ಮ ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನದವರಿಗೆ ಎರಡನೇ ಮನೆಯಲ್ಲಿ ಸಿಂಹರಾಶಿ. ಓಕೆ, ಎರಡನೇ ಮನೆ ಅಂದ್ರೆ ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ. ಅಲ್ಲಿ ಸಿಂಹರಾಶಿ ಇದೆ. ಸಿಂಹರಾಶಿ ಬಂದು ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ಸೂರ್ಯನ ರಾಶಿ. ಹಾಗಾದ್ರೆ ಒಂದನೇದಾಗಿ ಏನಾಗುತ್ತೆ, ಇವ್ರಿಗೆ ಕುಟುಂಬದಲ್ಲಿ ಎಲ್ಲೋ ಒಂದ್ ಕಡೆ ಸ್ಟೇಟಸ್ ಅನ್ನ ಪಡಿಬೇಕನ್ನೋ ತೀವ್ರ ಇಚ್ಛುಕರು ಇವರಾಗಿರ್ತಾರೆ. ದುಡ್ಡಿನ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಆಳ್ಬೇಕು ಅಥವಾ ಆ ಒಂದು ಸ್ಟೇಟಸ್ ದುಡ್ಡಿನ ಮಟ್ಟಿಗೆ ಬೇಕು ಅಂತ ಕೂಡ ಇವರು ಇಷ್ಟಪಡ್ತಾರೆ. ಆ ನಂತರ ಇವರ ಒಂದು ಮಾತೇ ನಡಿಬೇಕೆನ್ನೋ ಒಂದು ತೀವ್ರ ಛಲಗಾರರು ಕೂಡ ಇವರೇ ಆಗಿರ್ತಾರೆ. ಸೊ ಅದೆಲ್ಲ ಪ್ರಾಬ್ಲಮ್ ಅಂತೂ ಖಂಡಿತ ಅಲ್ಲ, ಇರ್ಬೋದು. ಸಿಂಹರಾಶಿ ಎರಡನೇ ಮನೆಯಲ್ಲಿ ಇರುವುದರಿಂದ ಇವ್ರಿಗೆ ದುಡ್ಡು ಯಾತೋ ಸ್ನೇಹಿತರ ಸಹಾಯದಿಂದ ಬರುತ್ತೆ, ಅಥವಾ ಇವ್ರು ಕಲಿತ ವಿದ್ಯೆಯಿಂದ ದುಡ್ಡು ಬರುತ್ತೆ, ಅಥವಾ ಮಕ್ಕಳಾದ ನಂತರ ಇವ್ರಿಗೆ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಈಗ ಇಲ್ಲಿ ಇದೆಲ್ಲ ಫೈನ್, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಬಟ್ ಏನು ಪ್ರಿಕಾಷನ್ ತಗೊಳ್ಬೇಕು, ಏನ್ ಇಲ್ಲಿ ನಾವು ಮುಂಜಾಗ್ರತೆ ತಗೊಳ್ಬೇಕು? ಇಲ್ಲಿ ನೋಡಿ ಏನಾಗುತ್ತೆ, ಎರಡನೇ ಮನೆಗೆ ಒಂದು ರಾಶಿ ಇದೆ, ನೈಸರ್ಗಿಕ ಜನ್ಮಕುಂಡಲಿ ಎರಡನೇ ಮನೆಗೆ ಒಂದು ರಾಶಿ ಇದೆ, ಅದು ಬಂದು ವೃಷಭ ರಾಶಿ. ಆ ವೃಷಭ ರಾಶಿ ಎಲ್ಲಿದೆ ಅಂದ್ರೆ ಕರ್ಕಾಟಕ ಲಗ್ನಕ್ಕೆ ಅಥವಾ ರಾಶಿಗೆ 11ನೇ ಮನೆಯಲ್ಲಿದೆ. ಓಕೆ, 11ನೇ ಮನೆ ಬಂದು ನಿಮ್ಮ ಕ್ಲಬ್, ನಿಮ್ಮ ಫ್ರೆಂಡ್ಸ್, ನಿಮ್ಮ ಗುಪ್ತ ರೀತಿಯ ಫ್ರೆಂಡ್ಸ್, ನೀವು ಓವರ್ ಆಲ್ ಎಲ್ಲರನ್ನ ಜೊತೆಗೂಡಿಸಿಕೊಂಡು ಹೋಗುವಂತಹ ಭಾವ ಬಂದು ಅದು ನಿಮ್ಮ 11ನೇ ಮನೆ. ಅಲ್ಲಿ ಆಲ್ರೆಡಿ ವೃಷಭ ರಾಶಿ ಇದೆ. ವೃಷಭ ರಾಶಿ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತ ರಾಶಿ. ಹಾಗಾದ್ರೆ ಕೆಲವೊಂದು ಬಾರಿ ಏನಾಗುತ್ತೆ, ನೀವೇನಾದ್ರೂ ದುಡ್ಡಿನ ವಿಚಾರದಲ್ಲಿ ಸ್ನೇಹಿತರ ಜೊತೆಗೆ ತುಂಬಾನೇ ವ್ಯವಹಾರಗಳನ್ನ ಮಾಡಿದಾಗ ಅಥವಾ ದೊಡ್ಡ ಮಟ್ಟಿಗೆ ದುಡ್ಡುಗಳನ್ನ ನಿಮ್ಮ ಸ್ನೇಹಿತರಿಗೆ ನೀವು ಕೊಟ್ಟಾಗ ಇಮೋಷನ್ಸ್ಗೆ ಒಳಗಾಗಿ ಸ್ನೇಹಿತರಿಗೆ ಕೊಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಇನ್ನು ಕೆಲವರೆಲ್ಲ ಪ್ರೀತಿ ಪ್ರೇಮ ಅದು ಇದು ಅಂತ ಕೂಡ ಕೊಡ್ಬೋದು, ಹಣ ಇಲ್ಲ ಅಂತೇನಿಲ್ಲ. ಆದ್ರೂ ಕೂಡ ಕರ್ಕಾಟಕ ಲಗ್ನದವ್ರು ನೆನ್ಪಿಟ್ಕೊಳ್ಬೇಕು, ನೀವೇನಾದ್ರೂ ಸ್ನೇಹಿತರ ಜೊತೆಗೆ ದುಡ್ಡಿನ ವ್ಯವಹಾರದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರೆ ಮೇ ಬಿ ಇದು ಲೈಫಲ್ಲಿ ಬಹಳ ದೊಡ್ಡ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ನಾನು ಹೇಳುವ ಅರ್ಥ ಏನಂದ್ರೆ, ಎಲ್ಲೋ ಒಂದ್ ಕಡೆ ನೀವು ಅವ್ರಿಗೆ ಸಹಾಯ ಮಾಡಿ ಅದು ಪರವಾಗಿಲ್ಲ, ಸಹಾಯ ಮಾಡಿ ಏನೋ ಕಷ್ಟದಲ್ಲಿದ್ರೆ ಅದು ಓಕೆ. ಬಟ್ ಅದೇಕೋ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ದುಡ್ಡಿನ ವಿಚಾರದಲ್ಲಿ ಒಳ್ಳೇದನ್ನ ಕೇಳಿಸ್ಕೊಳ್ಬೇಕು, ನಾನು ನನ್ನನ್ನ ನಾನೇ ಹೊಗಳಿಸ್ಕೊಳ್ಬೇಕು ಅನ್ನೋ ತೀವ್ರ ಇಚ್ಛೆ ನಿಮ್ಮಲ್ಲಿ ಬಂದುಬಿಟ್ಟು ನೀವೇನಾದ್ರೂ ವಿಪರೀತ ರೀತಿಯಲ್ಲಿ ಅವರಿಗೆ ದುಡ್ಡು ಕೊಟ್ಟದ್ದೇ ಆದಲ್ಲಿ ಡೆಫಿನೆಟ್ ಆಗಿ ಅದು ಇವತ್ತಲ್ಲ ನಾಳೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಅದರ ಜೊತೆಗೆ ನಿಮ್ಮ ಹಣಕಾಸು ಕೂಡ ನಿಮ್ಮ ಕೈ ಬಿಟ್ಟು ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಒಂದನೆಯ ಮುಂಜಾಗ್ರತೆ ಏನ್ ಮಾಡ್ಬೇಕು ಗೊತ್ತಾಯ್ತು. ಅದರ ಅರ್ಥ ದುಡ್ಡಿನಲ್ಲಿ ನೀವು ಪ್ರೊಸೀಡ್ ಆಗುವುದಿಲ್ಲ ಅಂತ ಏನಿಲ್ಲ. ನಿಮ್ಗೆ ಬಹಳ ವಿಶೇಷವಾಗಿ ಸುಲಭ ರೀತಿಯಲ್ಲಿ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕರ್ಕಾಟಕ ಲಗ್ನ ಅಥವಾ ರಾಶಿಯವರಿಗೆ 100% ಇದೆ, ತೊಂದರೆ ಇಲ್ಲ. ಬಟ್ ನಾನು ಯಾಕೆ ಮುಂಜಾಗ್ರತೆ ಹೇಳಿದೆ, ನಾನು ಇಷ್ಟರವರೆಗೆ ಸ್ಟಡಿ ಮಾಡಿದಂತ ಜಾತಕ ಎಲ್ಲೋ ಒಂದು ಕಡೆ ನಮ್ಮ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ದುಡ್ಡಿನ ವಿಚಾರ ಸ್ನೇಹಿತರಿಗೆ ದುಡ್ಡು ಕೊಟ್ಟು ಪರಿತಾಪಿಸುವಂತದ್ದು ನಾನು ನೋಡಿದ್ದೇನೆ. ಅದು ಕೂಡ ದೊಡ್ಡ ಮಟ್ಟಿಗೆ ಅಮೌಂಟ್ ಅನ್ನು ಕೊಟ್ಟು ತುಂಬಾನೇ ದುಃಖಕ್ಕೆ ಒಳಗಾಗಿದ್ದಾರೆ ಅಂತ ಒಂದು ಇಂಡಿಕೇಶನ್ ಇದೆ. ತಕ್ಕ ಮಟ್ಟಿಗೆ ಇದನ್ನು ಅರ್ಥ ಮಾಡ್ಕೊಳ್ಳಿ, ಗೆಲುವು ನಿಮ್ಮದಾಗುತ್ತೆ. ಓಕೆ, ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು ದುಡ್ಡಿಗೆ ಸಂಬಂಧಪಟ್ಟ. ಇಲ್ಲೇನಾಗುತ್ತೆ, ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆ ಅಂದ್ರೆ ಲಾಭಸ್ಥಾನ, ಅಂದ್ರೆ ನಮ್ಮ ಇಚ್ಛೆಗಳನ್ನ ಪೂರೈಸುವಂತ ಸ್ಥಾನ. ಅದು ಎಲ್ಲಿದೆ? ಕರ್ಕಾಟಕ ಲಗ್ನ ಮತ್ತೆ ರಾಶಿಗೆ ಅದು 8ನೇ ಮನೆಯಲ್ಲಿದೆ, 8th house ಅಲ್ಲಿದೆ. ಅದರ ಅರ್ಥ ಏನು? ದುಡ್ಡು ಅಥವಾ ಲಾಭ ಮುಳುಗಿ ಹೋಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಅದರಿಂದಾಗಿ ದಯವಿಟ್ಟು ಈ ಒಂದು ಸ್ನೇಹಿತರ ಜೊತೆಗೆ, ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ, ಯಾರ ಜೊತೆ ಇಮೋಷನಲ್ ಆಗಿ ಕನೆಕ್ಟ್ ಆಗ್ತೀರಾ ಅವ್ರ ಜೊತೆಗೆ ದುಡ್ಡಿನ ವಿಚಾರದಲ್ಲಿ ದಯವಿಟ್ಟು ಪ್ರೊಸೀಡ್ ಆಗಬೇಡಿ. ಇಲ್ಲಿ ಇನ್ನೊಂದು ವಿಚಾರ ಏನಾಗುತ್ತೆ, ಈಗ ಒಂದು ಪ್ರೀತಿ ಪ್ರೇಮ ಅಂತ ಬಂತು ನಿಮಗೆ, ಓಕೆ, ಈಗ ಅವ್ರಿಗೇನೋ ಪ್ರಾಬ್ಲಮ್ ಇದೆ, ನೀವು ಹೆಲ್ಪ್ ಮಾಡಿದ್ರಿ, ಮಾಡಿ, ತೊಂದರೆ ಇಲ್ಲ, ಬಟ್ ದೊಡ್ಡ ಮಟ್ಟಿಗೆ ಹೆಲ್ಪ್ ಮಾಡಿದ್ರಿ, ಅದು ಮತ್ತೆ ಡಿಸ್ಪ್ಯೂಟ್ಗೆ ಒಳಗಾಗ್ಬೋದು, ಕೋರ್ಟ್ ಕಚೇರಿ ಕೂಡ ಹೋಗ್ಬೋದು. ಅದಕ್ಕೋಸ್ಕರ ಹೇಳ್ತೀನಿ, ಈ ಒಂದು ವಿಚಾರದಲ್ಲಿ ಕರ್ಕಾಟಕ ಲಗ್ನದವರು ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ ಸರ್. ಕರ್ಕಾಟಕ ಲಗ್ನ ಮತ್ತೆ ರಾಶಿಯವರಿಗೆ ಅವರ ಮೂರನೇ ಮನೆ ಒಂದು ಪರಾಕ್ರಮ, ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಶಾರ್ಟ್ ಟ್ರಾವೆಲಿಂಗ್, ಆನಂತರ ನಿಮ್ಮ ಸರೌಂಡಿಂಗ್ಸ್. ಅಲ್ಲಿ ಕನ್ಯಾ ರಾಶಿ ಇದೆ. ಕನ್ಯಾ ರಾಶಿ ಏನಿದು? ಕನ್ಯಾ ರಾಶಿ ಬಂದು ನೈಸರ್ಗಿಕ ಜನ್ಮಕುಂಡಲಿಯ 6ನೇ ಮನೆಯ ರಾಶಿ. ಓಕೆ, 6ನೇ ಮನೆಯೇನು? ರೋಗ, ಋಣ, ರಿಪು, ಸೇವೆ, ಅದಕ್ಕೆ ಸಂಬಂಧಪಟ್ಟಂತ ರಾಶಿಯಲ್ಲಿದೆ, ಮೂರನೇ ಮನೆಯಲ್ಲಿದೆ. ಹಾಗಾದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಡ ಹುಟ್ಟಿದವ್ರ ಜೊತೆಗೆ ಮತಭೇದಗಳಾಗುವಂಥದ್ದು, ಒಡ ಹುಟ್ಟಿದವ್ರ ಜೊತೆಗೆ ವಿಪರೀತ ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಜಗಳಗಳಾಗುವಂಥದ್ದು, ಟ್ರಾವೆಲಿಂಗ್ ಮಾಡುವಾಗ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂಥದ್ದು, ಅಥವಾ ಪೇಪರ್ ವರ್ಕ್ ಅಲ್ಲಿ ಏನಾದರೂ ತೊಂದರೆಗಳನ್ನ ನೀವು ಎದುರಿಸುವಂಥದ್ದು, ಈ ಒಂದು ಪರಿಸ್ಥಿತಿಯಲ್ಲಿ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇದರಲ್ಲಿ ಕೂಡ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ಓಕೆ, ಈಗ ಏನ್ ಗೊತ್ತಾ, ಈಗ ಸರ್ ಇಷ್ಟೆಲ್ಲ ಪ್ರಾಬ್ಲಮ್ ಇದೆಯಾ? ಹಾಗಲ್ಲ. ಏನಾಗುತ್ತೆ, ಒಡ ಹುಟ್ಟಿದವ್ರಿಗೆ ನೀವು ಎಲ್ಲೋ ಒಂದ್ ಕಡೆ ಸೇವೆ ಮಾಡ್ಬೇಕಂತ ಉಂಟು, ಅವ್ರಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಉಂಟು, ನಿಮ್ಮಿಂದ ಯಾವ್ದಾದ್ರು ಒಂದು ಸಹಾಯವನ್ನು ಅವ್ರು ಬಯಸ್ತಾರಂತ ಉಂಟು. ಹಾಗಾದ್ರೆ ಒಡ ಹುಟ್ಟಿದವ್ರಿಗೆ ನಿಮ್ಮಿಂದ ಏನ್ ಸಾಧ್ಯನೋ ಸಹಾಯ ಮಾಡಿ. ಅಕ್ಕಪಕ್ಕದ ಮನೆಯವ್ರಿಗೆ ಅಚಾನಕ್ ಆಗಿ ಏನೋ ತೊಂದರೆ ಆಯ್ತು, ಅವ್ರಿಗೆ ಸಹಾಯ ಮಾಡಿ. ಟ್ರಾವೆಲಿಂಗ್ ಮಾಡುವಾಗ ಆರೋಗ್ಯದ ಬಗ್ಗೆ ತೀವ್ರ ರೀತಿಯಲ್ಲಿ ಗಮನ ಕೊಡಿ. ಆನಂತರ ಯಾವುದೇ ಒಂದು ಮನೆ ಖರೀದಿ ಮಾಡಬೇಕು, ಜಾಗ ಖರೀದಿ ಮಾಡಬೇಕು, ವಾಹನ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಅಥವಾ ಹಿರಿಯರ ಆಸ್ತಿ ಬರಬೇಕು, ಆ ಪ್ರಾಪರ್ಟಿ ವಿಚಾರ ಉಂಟು, ಅದರಲ್ಲಿ ಪೇಪರ್ ವರ್ಕ್ ಏನಿದೆ ಆ ಪೇಪರ್ ವರ್ಕ್ ಅನ್ನ ದಯವಿಟ್ಟು ಸರಿಯಾದ ರೀತಿಯಲ್ಲಿ ಪರಿಶೀಲನೆಗೆ ಒಳಪಡಿಸಿ ಮತ್ತೆ ಪ್ರೊಸೀಡ್ ಆಗಿ. ಅವಾಗ ಏನಾಗುತ್ತೆ, ಥರ್ಡ್ ಹೌಸ್ ಅಂದ್ರೆ ಪೇಪರ್ ವರ್ಕ್ಗೆ ಸಂಬಂಧಪಟ್ಟ ವಿಚಾರ, ಅದೇನು ಸಮಸ್ಯೆ ಕ್ರಿಯೇಟ್ ಆಗಬೇಕು ಅದು ಆಗಲ್ಲ. ಇದು ತುಂಬಾ ಅರ್ಥ ಮಾಡ್ಕೊಳ್ಬೇಕಾದಂತ ವಿಚಾರ ಅಂತ ಹೇಳ್ತೇನೆ. ಆನಂತರ ಮೂರನೇ ಮನೆ ಕಮ್ಯುನಿಕೇಶನ್, ಆನಂತರ ನಿಮ್ಮ ಒಂದು ಪ್ರೆಸೆಂಟೇಷನ್ ಕೂಡ ಮೂರನೇ ಮನೆಯೇ. ಹಾಗಾದ್ರೆ ಯಾರ ಜೊತೆನೂ ಮಾತಾಡ್ತೀರಾ, ಕಮ್ಯುನಿಕೇಟ್ ಮಾಡ್ತೀರಾ? ಯಾಕಂದ್ರೆ ಮೊದಲೇ ಹೇಳಿದ್ದೇನೆ, ನಿಮ್ಗೆ ಒಂದು ಅಭ್ಯಾಸ ಇರ್ತದೆ, ನನ್ನ ಮಾತೇ ನಡಿಬೇಕಂತ. ಆ ಮಾತೇ ನಡಿಬೇಕೆನ್ನೋ ಭರದಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಪ್ರೆಸೆಂಟೇಷನ್ ಏನಿದೆ ಅಥವಾ ಬೇರೆಯವ್ರ ಜೊತೆಗೆ ಕಮ್ಯುನಿಕೇಟ್ ಮಾಡುವಂಥದ್ದು ಏನಿದೆ ಅದರಲ್ಲಿ ತುಂಬಾ ಇರಿಟೇಷನ್ ಅಥವಾ ಒಂದು ಜಗಳದ ಸ್ವರೂಪವನ್ನು ಪಡ್ಕೊಳ್ಳುವಂಥ ಸಾಧ್ಯತೆ ಇರುವುದರಿಂದ ತುಂಬಾ ಯೋಚನೆ ಮಾಡಿ ಮಾತಾಡಬೇಕಾದಂತಹ ಅನಿವಾರ್ಯತೆ ನಮ್ಮ ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನದವ್ರಿಗೆ 100% ಇದೆ.
ನೆಕ್ಸ್ಟ್ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವ್ರಿಗೆ ನಾಲ್ಕನೇ ಮನೆಯಲ್ಲಿ ತುಲಾ ರಾಶಿ ಇದೆ. ತುಲಾ ರಾಶಿ ನೈಸರ್ಗಿಕ ಜನ್ಮಕುಂಡಲಿಯ ಏಳನೇ ಮನೆ, ಸೆವೆಂತ್ ಹೌಸ್. ಇದು ಒಂದು ಪಾರ್ಟ್ನರ್ಶಿಪ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಸಂಗಾತಿಗೆ ಸಂಬಂಧಪಟ್ಟಂತೆ, ನಿಮ್ಮ ಬ್ಯಾಲೆನ್ಸ್ ಸ್ಟೇಜ್ಗೆ ಸಂಬಂಧಪಟ್ಟಂತೆ, ಆನಂತರ ನಿಮ್ಮ ಎದುರಿನ ಸಮಾಜ ಅಂದ್ರೆ ಎದುರಿನ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ, ಕಸ್ಟಮರ್ಗೆ ಸಂಬಂಧಪಟ್ಟಂತೆ ರಾಶಿ ಅದು. ಓಕೆ, ಹಾಗಾದ್ರೆ ಅದೇ ರಾಶಿಗೆ ಎಲ್ಲಿದೆ? ನಾಲ್ಕನೇ ಮನೆಯಲ್ಲಿದೆ. ಇದರ ಅಧಿಪತಿ ಯಾರು? ಶುಕ್ರ. ಹಾಗಾದ್ರೆ ನೀವು ಯಾವುದೇ ಒಂದು ಮನೆಯನ್ನ ನೋಡಿದ್ರೆ ಅದು ಬೇಗನೆ ನಿಮ್ಗೆ ಒಂದು ಇಷ್ಟ ಆಗುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಒಂದು ಮನೆ ನೋಡಿದ್ರಿ, ಎರಡು ಮನೆ ನೋಡಿದ್ರಿ, ಮೂರು ಮನೆ ನೋಡಿದ್ರಿ, ಇಷ್ಟ ಆಗಲ್ಲ. ಮತ್ತೆ ನೀವು ಮನೆ ಮಾಡಿಕೊಂಡ್ರು ಕೂಡ ಅದರಲ್ಲಿ ಒಂದಷ್ಟು ಪರಿವರ್ತನೆಗಳನ್ನು ತರುವಂತದ್ದು, ಮನೆಯನ್ನ ಮತ್ತೆ ಏನೋ ಅಲ್ವಾ ರಿನೋವೇಷನ್ ಮಾಡ್ತಾ ಇರುವಂತದ್ದು, ಇಂಟೀರಿಯರ್ ಚೇಂಜ್ ಮಾಡ್ತಾ ಇರುವಂತದ್ದು, ಈ ಒಂದು ಪರಿಸ್ಥಿತಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಯಾವತ್ತಿದ್ರು ಕೂಡ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ವಿಶೇಷವಾಗಿ ಒಂದು ಲಕ್ಸುರಿ ಮನೆಯನ್ನ ಬಯಸ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಪ್ರಯತ್ನ ಮಾಡಿದಾಗ ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆಫ್ಟರ್ ಮ್ಯಾರೇಜ್, ಮದುವೆ ಆದ ನಂತರ ಭೂಮಿ, ಮನೆ, ವಾಹನ ಖರೀದಿ ಮಾಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದರ ಬಗ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಆ ಪಾರ್ಟ್ ತುಂಬಾನೇ ಚೆನ್ನಾಗಿದೆ. ಬಟ್ ನಿಮ್ಮ ಚಾಯ್ಸಸ್ ಅಂದ್ರೆ ತುಲಾ ರಾಶಿ ಬಂದು ಚಾಯ್ಸಸ್, ನಿಮ್ಮ ಚಾಯ್ಸಸ್ ಅಲ್ಲಿ ತುಂಬಾನೇ ವೇರಿಯೇಷನ್ ಇರ್ತದೆ. ಅಂದ್ರೆ ಯಾವುದು ಇಷ್ಟ ಆಗಲ್ಲ, ಎಷ್ಟೇ ಒಳ್ಳೆ ಮನೆ ನೋಡಿದ್ರೆ ಇಷ್ಟ ಆಗಲ್ಲ. ಇದು ಒಂದು ವೀಕ್ನೆಸ್ ನಿಮ್ಮಲ್ಲಿರುವುದರಿಂದ ಈ ವೀಕ್ನೆಸ್ಗೆ ತಡೆ ಕೊಡುವಂತ ಅಗತ್ಯ ಇದೆ. ಈ ವೀಕ್ನೆಸ್ ಅನ್ನ ನೀವು ಮೆಟ್ಟಿ ನಿಂತ್ರೆ ಒಂದು ಒಳ್ಳೆ ಮನೆ, ಒಂದು ಒಳ್ಳೆ ಲಕ್ಸುರಿ ಇರುವಂತ ಮನೆ, ಒಂದು ಒಳ್ಳೆಯ ಕಂಫರ್ಟೆಬಿಲಿಟಿ ಆದ ಮನೆಯನ್ನ ಪಡೆಯುವಂತ ಯೋಗ ಭಾಗ್ಯ ನಮ್ಮ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ 100% ಇದೆ. ನಿಮ್ಮ ವಯಸ್ಸು 40 to 49 ಅಲ್ಲಿ ಈ ಘಟನೆ ಘಟಿಸ್ತದೆ. ಆಗ ನೀವು ಮನೆ ಮಾಡುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಓಕೆ, 20ರಿಂದ 29ರಲ್ಲಿ ಇರುತ್ತೆ, ಬಟ್ 40 to 49 ಅಲ್ಲಿ ಪಕ್ಕಾ ಮನೆ ಮಾಡುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಆನಂತರ ನಿಮ್ಮ ಐದನೇ ಮನೆಯನ್ನ ತೆಗೆದುಕೊಂಡಾಗ ಅಲ್ಲಿ ವೃಶ್ಚಿಕ ರಾಶಿ ಇದೆ. ಇದು ಸ್ವಲ್ಪ ಪ್ರಾಬ್ಲಮೆಟಿಕ್ ಅಂತ ಹೇಳ್ತೇನೆ. ಯಾಕಂದ್ರೆ ವೃಶ್ಚಿಕ ರಾಶಿ ಬಂದು ಅಂದ್ರೆ ನಿಮ್ಮ ವೃಶ್ಚಿಕ ರಾಶಿ ನೈಸರ್ಗಿಕ ಜನ್ಮಕುಂಡಲಿಯ ಎಂಟನೆಯ ಮನೆ, ಅದು ಆಯುಷ್ಯವನ್ನು ಸೂಚಿಸುವಂತ ರಾಶಿ. ಅದರ ಜೊತೆಗೆ ಅದು ಬಹಳ ಫ್ಲಕ್ಚುಯೇಷನ್ ಅನ್ನು ಸೂಚಿಸುವಂತ ರಾಶಿ. ಅದರ ಜೊತೆಗೆ ಅದು ಪೆಂಡಿಂಗ್ ಕರ್ಮವನ್ನು ಇಟ್ಟುಕೊಂಡಿರುವಂತ ರಾಶಿ. ಅದು ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ನಿಮ್ಮನ್ನ ತುಂಬಾನೇ ವೇರಿಯೇಷನ್ ಒಳಪಡಿಸದೆ, ನಿಮ್ಮನ್ನ ಕೆಳಗೆ ಹಾಕಿಬಿಡುತ್ತೆ, ಮೆಂಟಲ್ ಡಿಸ್ಟರ್ಬೆನ್ಸ್ ಅನ್ನ ಕೊಡುತ್ತೆ ನಿಮ್ಗೆ. ಅಂತಹ ರಾಶಿ, ಅಂತಹ ಒಂದು ನೈಸರ್ಗಿಕ ಜನ್ಮಕುಂಡಲಿಯ ಎಂಟನೇ ಮನೆಯ ರಾಶಿ ನಿಮಗೆ ಐದನೇ ಮನೆಯಲ್ಲಿದೆ. ಐದನೇ ಮನೆ ಬಂದು ನಿಮ್ಮ ಮಕ್ಕಳು, ನಿಮ್ಮ ಸ್ನೇಹಿತರು, ನಿಮ್ಮ ಪ್ರೀತಿ ಪ್ರೇಮ, ನಿಮ್ಮ ವಿದ್ಯೆ, ನಿಮ್ಮ ಇಷ್ಟ ದೇವರು, ನಿಮ್ಮ ಮನರಂಜನೆ, ನಿಮ್ಮ ಹೀಲಿಂಗ್ಸ್, ಅದು ಎಲ್ಲವೂ ಕೂಡ ಬಂತದ್ರಲ್ಲಿ. ಆನಂತರ ನಿಮ್ಮ ಟ್ರೇಡಿಂಗ್ಸ್ ಅದು. ಓಕೆ, ಹಾಗಾದ್ರೆ ಅಲ್ಲಿ ವೃಶ್ಚಿಕ ರಾಶಿ ಇರುವುದರಿಂದ ಎಲ್ಲೋ ಒಂದು ಕಡೆ ಪ್ರೀತಿ ಪ್ರೇಮ ಏನು ಇಟ್ಕೊಂಡಿರ್ತೀರಾ, ಮೇ ಬಿ ಅದು ಗೌಪ್ಯ ರೀತಿಯಲ್ಲಿರುತ್ತೆ. ಇನ್ನು ಕೆಲವೊಂದು ಬಾರಿ ಸ್ನೇಹಿತರ ವಿಚಾರಗಳು ಬಹಳ ಗೌಪ್ಯ ರೀತಿಯಲ್ಲಿರುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಮಕ್ಕಳಿಂದನೇ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಈ ಪಾರ್ಟ್ ಮಾತ್ರ ಅಷ್ಟು ಸುಲಭ ಅಲ್ಲ. ಅದ್ಯಾವುದೋ ಒಂದು ಪೆಂಡಿಂಗ್ ಕರ್ಮ ಇದೆ ನಿಮ್ಗೆ, ಅದ್ಯಾವುದೋ ಒಂದು ತೊಂದರೆ ಇದೆ ಅವರಿಂದ, ಅದೇನೋ ಒಂದು ಜನ್ಮದಲ್ಲಿ ನೀವು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡು ಆಲ್ರೆಡಿ ಬಂದಿರ್ತೀರಾ. ಅದಕ್ಕೋಸ್ಕರ ನಿಮ್ಗೆ ಈ ಜನ್ಮದಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಸ್ನೇಹಿತರಿಂದ, ನಿಮ್ಮ ಪ್ರೀತಿ ಪ್ರೇಮದಿಂದ ಅಥವಾ ಪ್ರೀತಿ ಪ್ರೇಮದ ಮುಖಾಂತರ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಮೆಂಟಲ್ ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ನಾನು ಸ್ಟಡಿ ಮಾಡಿದ ಪ್ರಕಾರ ನಿಮ್ಗೆ ಪ್ರೀತಿ ಪ್ರೇಮ ಸಿಗುವ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ. ಎಲ್ಲೊಂದ್ ಕಡೆ ನಿಮ್ಮಲ್ಲಿ ದುಡ್ಡು ಇದೆ, ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ ಅಂದಾಗ ಪ್ರೀತಿ ಪ್ರೇಮ ಅಲ್ಲಿ ಕಂಟಿನ್ಯೂ ಆಗುತ್ತೆ. ದುಡ್ಡು ಖರ್ಚಿಗೆ ಪ್ರಾಬ್ಲಮ್ ಇದೆ ಅಂದಾಗ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನೀವು ಪ್ರೀತಿ ಪ್ರೇಮಕ್ಕೆ ಬೇಕಾಗಿ ಏನ್ ಬೇಕಾದ್ರೂ ಮಾಡಬಲ್ಲಂತ ವ್ಯಕ್ತಿಗಳು ನೀವಾಗಿರ್ತೀರಾ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು. ಒಂದು ವೇಳೆಯಲ್ಲಿ ಡಿಸ್ಟರ್ಬೆನ್ಸ್ ಆದ್ರೆ ಮೆಂಟಲ್ ಟೋಟಲಿ ಡಿಸ್ಟರ್ಬೆನ್ಸ್ ಒಳಗಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಪ್ರೀತಿ ಪ್ರೇಮ ಅಥವಾ ನಿಮ್ಮ ಸ್ನೇಹಿತರು ಇದನ್ನೆಲ್ಲ ಬಹಳ ಜಾಗರೂಕರಾಗಿ ಮೇಂಟೈನ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ನಾನು ನೋಡಿದ ಪ್ರಕಾರ ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ದುಡ್ಡಿನ ವಿಚಾರಗಳು ಎಂಟ್ರಿ ಆದರೆ ಅದು ಬಹಳಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುವಂಥದ್ದು, ಅದರ ಜೊತೆಗೆ ಅವ್ರು ನಿಮ್ಗೆ ದೋಖ ಕೊಟ್ಟು ಹೋಗುವಂಥದ್ದು, ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ನೀವು ಲೈಫ್ ಲಾಂಗ್ ಕೂಡ ಆ ಸಮಸ್ಯೆಯಿಂದ ಬಳಲುವಂಥದ್ದು ಆಗುತ್ತೆ. ಓಕೆ, ಸೊ ಆನಂತರ ಕೆಲವೊಮ್ಮೆ ಮಕ್ಕಳಿಗೆ ಸಂಬಂಧ, ಮಕ್ಕಳಿಗೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರ ಇರ್ಬೋದು, ಅದರಲ್ಲಿ ಡಿಸ್ಪ್ಯೂಟ್ ಆಗಿ ನಿಮ್ಗೆ ಮೆಂಟಲ್ ಟಾರ್ಚರ್ ಅವ್ರು ಕೊಡುವಂಥದ್ದು ಆ ಸಾಧ್ಯತೆಗಳಿರ್ತದೆ. ಮಕ್ಕಳಿಂದ ಕೆಲವೊಮ್ಮೆ ವಿಪರೀತ ಇರಿಟೇಷನ್ ಅನ್ನ ನೀವು ಅನುಭವಿಸ್ತೀರಾ. ನಾನು ಒಂದು ಮಾತು ಹೇಳ್ತೇನೆ, ಏನ್ ಗೊತ್ತಾ? ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು, ಈಗ ಈ ಮಾತು ನಿಮ್ಗೆ ಇಷ್ಟ ಅಂತೂ ಆಗಲ್ಲ, ಬಟ್ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ನಿಮ್ಮ ಮಕ್ಕಳನ್ನ ಅವರೊಂದು ವಯಸ್ಸಿಗೆ ಬಂದ ನಂತರ ಅಥವಾ ಮದುವೆ ಆದ ನಂತರ ಹೇಗೂ ಕಳಿಸ್ಕೊಡ್ತೀರಾ, ಅಥವಾ ಯಾವುದೇ ಒಂದು ರೂಪದಲ್ಲಿ ಅವರನ್ನ ದೂರ ಕಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ, ಅಥವಾ ವಿದೇಶಕ್ಕೆ ಕಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಜೊತೆ ಇರಿಸ್ಕೊಳ್ಬೇಡಿ. ಸಣ್ಣದಿರುವಾಗ ಓಕೆ ಪರವಾಗಿಲ್ಲ, ದೊಡ್ಡವರಾದಾಗ ನಿಮ್ ಜೊತೆ ಇರಿಸ್ಕೊಂಡಾಗ ಅದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಿಮ್ಮ ನೆಮ್ಮದಿನೂ ಹೊಟ್ಟೋಗುತ್ತೆ, ಅವರ ನೆಮ್ಮದಿನೂ ಹೊಟ್ಟೋಗುತ್ತೆ. ಇದು ಬೇಕಾ ನಮ್ಗೆ? ಬೇಡ ತಾನೆ. ಅದಕ್ಕೋಸ್ಕರ ಅವ್ರಿಗೆ ಯಾತೋ ಸಾಧ್ಯ ಆದ್ರೆ ಬೇರೆ ಮನೆ ಮಾಡಿಕೊಡಿ. ಒಂದು ವೇಳೆ ಮೇಲೆ ಕೆಳಗೆ ಮನೆ ಉಂಟು ಅಂತ ಆದಾಗ ಅವ್ರನ್ನ ಕೆಳಗೆ ಮಲಗಿಸಿ, ನೀವು ಮೇಲೆ ಮಲಗಿಸಿ. ಸೊ ಈ ತರ ಏನಾದ್ರೂ ಒಂದು ಅಂದ್ರೆ ನೀವು ಅವ್ರು ಕೆಳಗೆ ಮಲಗಬೇಕು, ಎರಡು ಅಂದ್ರೆ ಮೇಲೆ ಕೆಳಗೆ ಮನೆ ಇದ್ದಾಗ ನೀವು ಮೇಲೆ ಮಲಗಬೇಕು, ಆವಾಗ ಪರವಾಗಿಲ್ಲ ಅನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಬರ್ಬೋದು. ಅವರ ಮೇಲೆ ಮೇಲೆ ನೀವು ಡಾಮಿನೇಟ್ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಒಂದು ವೇಳೆ ಇದಕ್ಕೆ ಉಲ್ಟಾ ಆದ್ರೆ ಮೇ ಬಿ ಅವರೇ ನಿಮ್ಮನ್ನು ಡಾಮಿನೇಟ್ ಮಾಡ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಸೊ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಖಂಡಿತ ಅಲ್ಲಿ ಕೂಡ ಗೆಲುವು ನಿಮ್ಮದಾಗುತ್ತೆ. ಇನ್ನು ಕರ್ಕಾಟಕ ಲಗ್ನ ಅಥವಾ ಕರ್ಕಾಟಕ ರಾಶಿಯವರಿಗೆ ಆರನೆಯ ಮನೆಯಲ್ಲಿ ಧನುರಾಶಿ ಇದೆ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ನಿಮ್ಮ ವಯಸ್ಸು 30ರಿಂದ 39ರಲ್ಲಿ ಅಥವಾ ನಿಮ್ಗೆ ಗುರುದಶೆ ನಡೆದಾಗ ಕಾರ್ಯಕ್ಷೇತ್ರದಲ್ಲಿ ಒಂದು ಮಟ್ಟಕ್ಕೆ ನೀವು ಬೆಳೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ನನ್ನ ಲೆಕ್ಕದಲ್ಲಿ 100% ಕ್ರಿಯೇಟ್ ಆಗುತ್ತೆ. ಇದೇ ಸಮಯದಲ್ಲಿ ಕೆಲಸಕ್ಕೆ ಬೇಕಾಗಿ ಮನೆಯಿಂದ ದೂರ ಹೋಗುವಂಥದ್ದು, ವಿದೇಶ ಪ್ರಯಾಣ ಮಾಡುವಂಥದ್ದು, ಅಂತ ಒಂದು ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅದನ್ನ ನೀವು ಖಂಡಿತ ಉಪಯೋಗ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಅನ್ನು ನೀವು ಡೆಫಿನೆಟ್ ಆಗಿ ಅನುಭವಿಸ್ತೀರಾ. ನಿಮ್ಮ 30 to 39 ಅಲ್ಲಿ ನಿಮ್ಮ ತಂದೆಗೆ ಹೆಲ್ತ್ ರಿಲೇಟೆಡ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಕ್ರಿಯೇಟ್ ಆಗುವುದರಿಂದ ಸ್ವಲ್ಪ ಜಾಗರೂಕರಾಗಿರ್ಬೇಕು. ಒಂದು ವೇಳೆ ನೀವು ತಂದೆಯಿಂದ ದೂರ ಇದ್ದೀರಿ ಅಂದಾಗ ಮೇ ಬಿ ಆ ಘಟನೆ ಘಟಿಸಲಿಕ್ಕಿಲ್ಲ. ಒಂದು ವೇಳೆ ತಂದೆ ಜೊತೆಗೇನೆ ನೀವಿದ್ದೀರಿ ಅಂದಾಗ ಮೇ ಬಿ ಅವ್ರಿಗೆ ಹೆಲ್ತ್ ರಿಲೇಟೆಡ್ ಅದು ದೊಡ್ಡ ಮಟ್ಟಕ್ಕೂ ಬರ್ಬೋದು, ಸಣ್ಣ ಮಟ್ಟಕ್ಕೂ ಬರ್ಬೋದು, ಬರೀ ಒಂದು ಹಾಸ್ಪಿಟಲ್ಗೆ ಹೋಗಿ ಬರುವಂತದ್ದು ಕೂಡ ಆಗ್ಬೋದು, ಇಲ್ಲ ಅಂತೇನಿಲ್ಲ. ಈ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇದು ನಿಮ್ಗೆ ಘಟನೆ ಘಟಿಸದೆ ನಿಮ್ಮ 30 to 39 ಅಲ್ಲಿ ಅಥವಾ ಗುರುದಶೆ ನಡೆದಾಗ ಓಕೆ ಪರವಾಗಿಲ್ಲ ಅನಿಸ್ವಷ್ಟ ಮಟ್ಟಿಗೆ ರಿಸಲ್ಟ್ ಇರುತ್ತೆ. ಬಟ್ ನಿಮ್ಮ ಕಾರ್ಯಕ್ಷೇತ್ರ ತುಂಬಾ ಚೆನ್ನಾಗಿ ಹೋಗುವಂತ ಯೋಗ ಭಾಗ್ಯ ಇರ್ತದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೇಗಂದ್ರೆ ಎಲ್ಲೊಂದ್ ಕಡೆ ನೀವು ಈಗ ಅಲ್ಲಿ ಬಾಸ್ ಇರ್ತಾರೆ ಅಥವಾ ಮ್ಯಾನೇಜರ್, ಆ ಮ್ಯಾನೇಜರ್ ಲೆವೆಲ್ಗೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅಥವಾ ಸರ್ ನಾನು ನಂದೇ ಏನಾದರೂ ಸ್ವಂತ ಆರಂಭ ಮಾಡ್ತೇನೆ, ನನಗೆ ಅಲ್ಲಿ ಬೇಕಾಗಿಲ್ಲ ಅನಿಸುವುದಿದ್ರು ಕೂಡ ಅದಕ್ಕೆ ಬೇಕಾದಂತ ಒಂದು ರಿಸಲ್ಟ್ ಅನ್ನು ಪಡ್ಕೊಳ್ಳುವಂತ ಯೋಗ ಭಾಗ್ಯ ಇಲ್ಲಿ ನಿಮಗೆ ಕ್ರಿಯೇಟ್ ಅಂತೂ ಡೆಫಿನೆಟ್ ಆಗಿ ಆಗುತ್ತೆ. ತಂದೆ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ತಂದೆ ಜೊತೆಗೆ ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನಮ್ಮ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ಅನುಭವಿಸ್ತೀರಾ. ಸೆವೆಂತ್ ಹೌಸ್, ಏಳನೇ ಮನೆ, ಅಲ್ಲಿ ಮಕರ ರಾಶಿ ಇದೆ. ಮಕರ ರಾಶಿ ನೈಸರ್ಗಿಕ ಜನ್ಮಗುಂಡಲಿಯ 10ನೇ ಮನೆ. 10ನೇ ಮನೆ ಇಲ್ಲಿ ಏಳನೇ ಮನೆಯಲ್ಲಿದೆ. 10ನೇ ಮನೆ ಬಂದದ್ದು ಕೀರ್ತಿ, ಪ್ರತಿಷ್ಠೆ, ಯಶಸ್ಸು, ನಿಮ್ಮ ಕಾರ್ಯಕ್ಷೇತ್ರ ವಿಶೇಷವಾಗಿ. ಓಕೆ, ಆನಂತರ ಕೀರ್ತಿ, ಪ್ರತಿಷ್ಠೆ, ಯಶಸ್ಸು ಅಲ್ಲಿಂದಲೇ ಬರಬೇಕು ನಿಮ್ಗೆ. ಆ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ಮಕರ ರಾಶಿ ಕೆಲಸ ಮಾಡ್ತದೆ. ಹಾಗಾದ್ರೆ ಮಕರ ರಾಶಿ ಏಳನೇ ಮನೆಗೆ ಬಂತು ಅಂತಾದಾಗ ಏಳನೇ ಮನೆ ಏನು? ಏಳನೇ ಮನೆ ನಿಮ್ಮ ಸೆವೆಂತ್ ಹೌಸ್, ನಿಮ್ಮ ಪಾರ್ಟ್ನರ್, ನಿಮ್ಮ ಜೀವನ ಸಂಗಾತಿ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಿಮ್ಮ ಡೈಲಿ ಸೋರ್ಸ್ ಆಫ್ ಇನ್ಕಮ್, ನಿಮ್ಮ ವಿದೇಶ ಪ್ರಯಾಣ, ಇದಕ್ಕೆ ಸಂಬಂಧಪಟ್ಟ ಪಾರ್ಟ್ ಕೆಲಸ ಮಾಡೋದರಿಂದ ಅಲ್ಲಿ ಮಕರ ರಾಶಿ ಬಂದಿರುವುದರಿಂದ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ಕೆಲವೊಂದು ಬಾರಿ ಸ್ವಲ್ಪ ಹಾರ್ಡ್ನೆಸ್ ಅನ್ನು ಅನುಭವಿಸ್ತಾರೆ, ಸ್ವಲ್ಪ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ಇದ್ದೇ ಇದೆ. ಯಾಕಂದ್ರೆ ಎದುರಿನ ವ್ಯಕ್ತಿಗೆ ಏನಪ್ಪ ಬೇಕು, ಅವ್ರಿಗೆ ಸ್ಟೇಟಸ್ ಬೇಕು. ಅಂದ್ರೆ ಅದರ ಅರ್ಥ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ಎದುರಿನ ವ್ಯಕ್ತಿಯನ್ನ ಆ ಮಟ್ಟದಲ್ಲಿ ಇಟ್ಟುಕೊಂಡು ಮಾತಾಡಿದ್ರೆ, ಅಂದ್ರೆ ಎಲ್ಲವೂ ನೀವೇ, ಸರ್ವಸ್ವವೂ ನೀವೇ, ನೀವಿಲ್ಲದೆ ನಾವಿಲ್ಲ, ನಿಮ್ಮಿಂದಲೇ ನಾವು, ಈ ತರ ಅವರಿಗೆ ಒಂದು ಆ ಉಪದೇಶ, ಅಂದ್ರೆ ಆ ಮಂತ್ರವನ್ನ ಪ್ರತಿದಿನ ನೀವು ಜಪಿಸ್ತಾ ಬಂದ್ರೆ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ಮೇ ಬಿ ನಿಮ್ಮ ಮ್ಯಾರಿಡ್ ಲೈಫ್ ತುಂಬಾ ಚೆನ್ನಾಗಿರ್ಬೋದು. ಇಲ್ಲ ಅಂದ್ರೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಇರ್ತದೆ. ಎದುರಿನ ವ್ಯಕ್ತಿಯಲ್ಲಿ, ಅಂದ್ರೆ ಎದುರಿನ ಪಾರ್ಟಿ ಯಾರು ಇರ್ತಾರೆ ಅವರು, ಗಂಡಾದ್ರೆ ಹೆಣ್ಣು, ಹೆಣ್ಣಾದ್ರೆ ಗಂಡು, ಸ್ವಲ್ಪ ಒರಟುತನ ಇರ್ತದೆ. ಯಾಕಂದ್ರೆ ಶನಿಯ ರಾಶಿ ಎಷ್ಟಾದ್ರೂ ಕೂಡ. ಅದಕ್ಕೋಸ್ಕರ ಕರ್ಕಾಟಕ ಲಗ್ನದ ಅಥವಾ ಕರ್ಕಾಟಕ ರಾಶಿಯ ಜಾತಕವನ್ನ ನಾನು ಒಂದಷ್ಟು ಪರಿಶೀಲನೆಗೊಳಪಡಿಸಿದಾಗ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗಿರುವಂತದ್ದನ್ನ ಆಲ್ಮೋಸ್ಟ್ ನೋಡಿದ್ದೇನೆ. ಸ್ವಲ್ಪ ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅವರಿಗೆ ಹೊಗಳಿಕೆ ಮುಖ್ಯ, ಆ ಸ್ಟೇಟಸ್ ಕೂಡ ಬೇಕಾಗುತ್ತೆ, ಆ ಮಟ್ಟದಲ್ಲಿ ಅವ್ರನ್ನ ಇರಿಸಬೇಕಾಗುತ್ತೆ, ಆನಂತರ ಅವರ ಸೇವೆ ಮಾಡಬೇಕಾಗುತ್ತೆ. ಅವ್ರಿಗೆ ಏನ್ ಬೇಕಾದನ್ನು ನೀವು ತಂದುಕೊಡ್ಲಿಕ್ಕೆ ಪ್ರಯತ್ನ ಮಾಡಿ, ಅಥವಾ ಅವ್ರಿಗೆ ಬೇಕಾದಾಗೆ ನಿಮ್ಮನ್ನು ನೀವೇ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಮ್ಯಾರಿಡ್ ಲೈಫಲ್ಲಿ ಸಮೇತ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ ಸರ್. ನಾನು ಹೇಳ್ತೀನಿ, ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಬೇಗನೆ ಮದುವೆ ಮಾಡಬೇಡಿ, ಸ್ವಲ್ಪ ಡಿಲೇ ಮಾಡ್ಕೊಂಡು ಮದುವೆ ಮಾಡಿ ಅಂತ ಹೇಳ್ತೇನೆ. ಆನಂತರ ನಿಮಗೆ ಮದುವೆ ಜೀವನದಲ್ಲಿ ಸುಖ ಯಾವಾಗ ಸಿಗುತ್ತೆ? ಆಲ್ಮೋಸ್ಟ್ 35 ರನ್ನಿಂಗ್ ಆಗ್ಬೇಕು. 35, ಆಫ್ಟರ್ 35 ನೀವು ಮದುವೆ ಜೀವನದಲ್ಲಿ ಸುಖವನ್ನು ಅನುಭವಿಸ್ತೀರಾ. ಅದಕ್ಕಿಂತ ಮುಂಚೆ ಅಷ್ಟು ಸುಲಭ ಅಲ್ಲ, ಮ್ಯಾನೇಜಬಲ್, ಎಲ್ಲವೂ ಕೂಡ ಅಡ್ಜಸ್ಟ್ಮೆಂಟ್ ಜೀವನ ಅಂತ ಇರುತ್ತೆ, ಆ ತರ ನಾವು ಹೋಗ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿ ಹೇಳಿದ್ದೇನೆಂದಾಗ ಇದು ಎಲ್ಲರಿಗೂ ಅಪ್ಲೈ ಆಗುತ್ತಂತ ನಾನಂತೂ ಹೇಳುವುದಿಲ್ಲ. ಗುರುವಿನ ಕೃಪೆ ಯಾರಿಗೆಲ್ಲ ಉಂಟು ಅವ್ರಿಗೆಲ್ಲ ಮೇ ಬಿ ಅವರ ಮದುವೆ ಜೀವನ ಬಹಳ ಚೆನ್ನಾಗೇ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಒಬ್ಬರನ್ನೊಬ್ಬರು ಅರಿತುಕೊಳ್ಳುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗಿರ್ಬೋದು, ಆ ತೊಂದರೆ ಇಲ್ಲ. ಆನಂತರ ಯಾರ್ದೆಲ್ಲ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಒಂದು ವೇಳೆ ಅದೇ ರಾಶಿಯನ್ನ ಮ್ಯಾಚ್ ಮಾಡಿದ್ದೀರಾ ಅಥವಾ ಮೀನ ರಾಶಿಯನ್ನ ಮ್ಯಾಚ್ ಮಾಡಿದ್ದೀರಾ, ವೃಶ್ಚಿಕ ರಾಶಿಯನ್ನ ಮ್ಯಾಚ್ ಮಾಡಿದ್ದೀರಾ, ಆವಾಗ ಮೇ ಬಿ ಅವರ ಮದುವೆ ಜೀವನ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸ್ಕೊಂಡು ಹೋಗುವಂತ ಯೋಗ ಭಾಗ್ಯ ಕೂಡ ಅಲ್ಲಿಂದ ಕ್ರಿಯೇಟ್ ಆಗುತ್ತೆ. ಬಟ್ ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡೋದ್ರ ಮುಖಾಂತರ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ನೀವು ಮುಕ್ತರಾಗ್ಬಿಡ್ತೀರಾ.
ಇನ್ನು ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಬಹಳ ವಿಶೇಷವಾಗಿ 8ನೇ ಮನೆ 8th house ಆಯುಷ್ಯದ ಸ್ಥಾನದಲ್ಲಿ ಕುಂಭ ರಾಶಿ ಇದೆ. ನೈಸರ್ಗಿಕ ಜನ್ಮಕುಂಡಲಿ 11ನೇ ಮನೆ, ನಿಮ್ಮ ಡಿಸೈರ್ಸ್ ಅಂದ್ರೆ ಇಚ್ಛೆಗಳನ್ನ ಪೂರೈಸುವಂತ ರಾಶಿ ಇಲ್ಲಿ 8ನೇ ಮನೆಯಲ್ಲಿದೆ. ಹಾಗಾದ್ರೆ ನಿಮ್ಮ ಇಚ್ಛೆಗಳನ್ನ ಪೂರೈಸಲಿಕ್ಕೆ ಯಾರ ಸಹಾಯ ಬೇಕಾಗುತ್ತೆ? ಮದುವೆ ಆದ ನಂತರ ನಿಮ್ಮ ಅತ್ತೆ ಮನೆಯವರ ಸಹಾಯ, ಇದು ಬಹಳ ಫೇವರೇಬಲ್ ಆಗುತ್ತೆ. ಕೆಲವೊಂದು ಬಾರಿ ನಿಮ್ಗೆ ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ ಹುಟ್ಟಬಹುದು. ಯಾವುದೇ ರಹಸ್ಯವಿದೆ, ಜ್ಯೋತಿಷ ಇರ್ಬೋದು, ವಾಸ್ತು ಇರ್ಬೋದು, ಸಂಖ್ಯಾಶಾಸ್ತ್ರ ಇರ್ಬೋದು, ಅಥವಾ ಬೇರೆ ಯಾವುದೇ ರಿಸರ್ಚ್ ಫೀಲ್ಡ್ ಇರ್ಬೋದು, ಅಥವಾ ಯಾವುದೇ ರೀತಿಯಲ್ಲಿ ಕೂಡ ನೀವು ಈ ಶ್ಲೋಕಗಳನ್ನು ಡಿಕೋಡ್ ಮಾಡಿ ಅದರ ಮುಖಾಂತರ ಕೂಡ ಪ್ರವಚನ ಮಾಡೋದ್ರ ಡಿಕೋಡ್ ಮಾಡಿ ಪ್ರವಚನ ಮಾಡ್ಬೇಕು, ಅದರ ಮುಖಾಂತರ ಕೂಡ ನಿಮಗೆ ಎಲ್ಲೋ ಒಂದ್ ಕಡೆ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಓವರ್ ಆಲ್ ಏನಂದ್ರೆ 8ನೇ ಮನೆ ಇಂಪ್ಯಾಕ್ಟ್ ಅನ್ನ ನೀವು ಆರಿಸಿಕೊಂಡಾಗ, 8ನೇ ಮನೆ ಆಟ್ರಿಬ್ಯೂಟ್ಸ್ ಅನ್ನ ಬಳಸ್ಕೊಂಡಾಗ ದುಡ್ಡು ಮಾಡುವಂತ ಯೋಗ ಭಾಗ್ಯ ಇಲ್ಲಿಂದ ಕೂಡ ಕ್ರಿಯೇಟ್ ಆಗುತ್ತೆ. ಆನಂತರ ಯಾರಾದ್ರೂ ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಅವರಿಗೂ ಕೂಡ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಪ್ರೊಡಕ್ಟಿವ್ ಸಿಸ್ಟಮ್ ಅದು ಏನ್ ಬೇಕಾದ್ರೂ ಇರ್ಲಿ, ಬೇಕಾದ್ರೆ ಮನೆಯಲ್ಲಿ ನೀವು ಹಪ್ಪಳ ಸಂಡಿಗೆ ಮಾಡಿ ಮಾಡ್ತೀರಾ ಅಂದಾಗ ಕೂಡ ಆ ಒಂದು 8ನೇ ಮನೆಯಿಂದ ಹಣ ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಅಲ್ಲಿ ಹಣಕಾಸು ಮುಳುಗಿ ಹೋಗುವಂತ ಯೋಗ ಅಂತೂ ಇದೆ, ಇಲ್ಲ ಅಂತೇನಿಲ್ಲ. ಅದಕ್ಕೆ ಹೇಳ್ತೀನಿ, ಫ್ರೆಂಡ್ಸ್ ಲೆವೆಲ್ ಅಲ್ಲಿ ದುಡ್ಡಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ವ್ಯವಹಾರಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಾಡುದಾದ್ರೆ ಪೇಪರ್ ವರ್ಕ್ ಅನ್ನ ಮಾಡಿಕೊಂಡು ಮಾಡಿ, ಅಥವಾ ತುಂಬಾ ದುಡ್ಡು ಕೊಡ್ಲಿಕ್ಕೆ ಹೋಗ್ಬೇಡಿ. ಒಂದು ಸಹಾಯ ಅಂತ ಮಾಡಿದ್ರಿಂದ ಅಲ್ಲಿಗೆ ಮರ್ತು ಬಿಡಿ, ಅಲ್ಲಿಗೆ ಫಿನಿಶ್. ಆನಂತರ ವಿಶೇಷವಾಗಿ ನಿಮ್ಗೆ 8ನೇ ಮನೆ, 8ನೇ ಮನೆ ಏನು, ಅದು ಅನ್ಅರ್ನ್ಡ್ ಮನಿ, ಅಂದ್ರೆ ಈಸಿ ಮನಿ, ಅಂದ್ರೆ ತುಂಬಾ ಸರಳ ರೀತಿಯಲ್ಲಿ ಹಣ ಬರುವಂತಹ ಜಾಗ 8ನೇ ಮನೆ. ತೊಂದರೆನು ಫ್ಲಕ್ಚುಯೇಷನ್ ಇರುತ್ತೆ, ದುಡ್ಡು ಕೂಡ ಬರುತ್ತೆ. ಹಾಗಾದ್ರೆ ಯಾರೆಲ್ಲ ಇನ್ಶೂರೆನ್ಸ್ ಕಂಪನಿಯಲ್ಲಿ ಇದ್ದರೆ ಖಂಡಿತ ದುಡ್ಡು ಬರುತ್ತೆ. ಅಥವಾ 8ನೇ ಮನೆಗೆ ಕನೆಕ್ಟಿವಿಟಿ ಆಗಿ ಏನ್ ಕೆಲಸ ಮಾಡ್ಕೊಂಡಿದ್ದೀರಾ ಅಲ್ಲಿಂದ ದುಡ್ಡು ಬರುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಪ್ರಿಕಾಷನ್ ಏನ್ ತಗೊಳ್ಬೇಕು ಆಲ್ರೆಡಿ ಹೇಳಿದ್ದೇನೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ಬಹಳ ಫೇವರೇಬಲ್ ಆಗುತ್ತೆ. ಆನಂತರ ಇನ್ನೂ ಒಂದು ಮಾತೇನಂದ್ರೆ 11ನೇ ಮನೆ ಅಂದ್ರೆ ನಿಮ್ಮ ಕುಂಭರಾಶಿ 8ನೇ ಮನೆ, ಇದು ಕುಂಭರಾಶಿ ಬಂದು ನಿಮ್ಮ ಅಣ್ಣ ನಿಮ್ಮ ಅಕ್ಕನಿಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡುತ್ತೆ. ಆದ್ರಿಂದ ಅಣ್ಣ ಅಕ್ಕನಿಗೆ ಅಥವಾ ನಿಮ್ಮ ಒಡ ಹುಟ್ಟಿದವ್ರಿಗೆ ಯಾರಿಗಾದ್ರೂ ಕೂಡ ಸಮಸ್ಯೆ ಆಯ್ತು ಅಂದಾಗ ಹಣಕಾಸನ್ನ ಅವರಿಗೆ ಬೇಕಾಗಿ ವಿನಿಯೋಗ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಇದೆ ಸರ್. ಇದನ್ನ ಅರ್ಥ ಮಾಡ್ಕೊಳ್ಳಿ, ಗೆಲುವು ನಿಮ್ಮದಾಗುತ್ತೆ. ನಿಮ್ಮ ಭಾಗ್ಯದಲ್ಲಿ ಯಾವ ರಾಶಿ ಇದೆ? ಭಾಗ್ಯದಲ್ಲಿ ಮೀನ ರಾಶಿ ಬಂದಿದೆ, ಇದು ಒಳ್ಳೆಯ ಲಕ್ಷಣ, ತೊಂದರೆ ಇಲ್ಲ. ಬಟ್ ದೂರ ಹೋಗಿ ಕೆಲಸ ಮಾಡಿದಾಗ ಭಾಗ್ಯಕ್ಕೆ ಬಲ ಬರುತ್ತೆ, ಭಾಗ್ಯೋದಯ ಆಗುತ್ತೆ ಅನ್ನೋ ಇಂಡಿಕೇಶನ್ ಇದೆ. ಅಥವಾ ನೀವು ಕೆಲಸ ಮಾಡ್ಕೊಳ್ಳಿ, ಪರವಾಗಿಲ್ಲ, ಎಲ್ಲಿ ಬೇಕಾದ್ರೂ ಕೆಲಸ ಮಾಡಿ. ಮೀನರಾಶಿ ನೈಸರ್ಗಿಕ ಜನ್ಮಕುಂಡಲಿ 12ನೇ ಮನೆ ವ್ಯಯಸ್ಥಾನ, ಸೇವೆ ಮಾಡುವಂತಹ ಭಾವ ಅದು. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಭಾಗ್ಯದಲ್ಲಿನೇ ಆ ಒಂದು ಮೀನರಾಶಿ ಬಂದಿರುವುದರಿಂದ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ದೇವಸ್ಥಾನದಲ್ಲಿ ಸೇವೆ ಮಾಡಬೇಕಾದಂತಹ ಅನಿವಾರ್ಯತೆ 100% ಇದೆ ಸರ್. ಹಾಗಾದ್ರೆ ದೇವಸ್ಥಾನದಲ್ಲಿ ಹೋಗಿ ಸೇವೆ ಮಾಡಿ ಅಂತ ಹೇಳ್ತೇನೆ. ಎಲ್ಲಿ ಬೇಕಾದ್ರೂ ಮಾಡ್ಬೋದು, ತೊಂದರೆ ಇಲ್ಲ. ಗುರುಗಳ ಸೇವೆ ಮಾಡ್ಬೋದು, ತಂದೆಯ ಸೇವೆ ಮಾಡ್ಬೋದು. ಆದ್ರೂ ಕೂಡ 9ನೇ ಮನೆ ಅಂದ್ರೇನು? 9ನೇ ಮನೆ ಅಂದ್ರೆ ಆಧ್ಯಾತ್ಮ, ಆನಂತರ ನಿಮ್ಮ ದೈವಸ್ಥಾನ. ಹಾಗಾದ್ರೆ ದೇವಸ್ಥಾನದಲ್ಲಿ ಹೋಗಿ ನಿಮ್ಮಿಂದ ಆದ ಸೇವೆಯನ್ನ ನೀವು ಮಾಡಿದಾಗ ಭಾಗ್ಯಕ್ಕೆ ಬಲ ಬರುತ್ತೆ ಅಂತ ಒಂದು ಇಂಡಿಕೇಶನ್. ಇದನ್ನ ಮಾಡ್ಕೊಳ್ಳಿ ಸರ್, ಗೆಲುವು ನಿಮ್ಮದಾಗುತ್ತೆ. 10ನೇ ಮನೆಯಲ್ಲಿ ಯಾವ ರಾಶಿ ಇದೆ? ಅಲ್ಲಿದೆ ಮೇಷರಾಶಿ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ? ಮೇಷರಾಶಿ ಇದ್ದಾಗ ನೈಸರ್ಗಿಕ ಜನ್ಮಕುಂಡಲಿಯ 1ನೇ ಮನೆ ಅಂದ್ರೆ ಫಸ್ಟ್ ಹೌಸ್, ಅದು ಇಲ್ಲಿ 10ನೇ ಮನೆಯಲ್ಲಿದೆ, ಅದು ಮೇಷರಾಶಿಯಲ್ಲಿದೆ. ತುಂಬಾನೇ ಫ್ಲಕ್ಚುಯೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದರಿಂದಾಗಿ ಮೇಷರಾಶಿ ಮೇಷ ಲಗ್ನದವರು ಬಹಳ ವಿಶೇಷ ರೀತಿಯಲ್ಲಿ ಕಾರ್ಯಕ್ಷೇತ್ರದಲ್ಲಿ ಬಹಳ ಸ್ಟೇಬಲ್ ಆಗಿ ಹೋಗುವಂತ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಇರುತ್ತೆ. ಬಾರಿ ಬಾರಿಗೂ ಕೆಲಸದಲ್ಲಿ ಬದಲಾವಣೆಗಳು, ಕೆಲಸ ಚೇಂಜ್ ಮಾಡ್ಕೊಳ್ಳುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಆದ್ರೂ ಕೂಡ ಯಾವಾಗ ನೀವು ಒಂದು ಕೆಲಸದಲ್ಲಿ ಫಿಕ್ಸ್ಡ್ ಅಂತ ಆಗಿಬಿಡ್ತೀರಾ, ಆವಾಗ ನಿಮ್ಮ ಜೀವನದಲ್ಲಿ ಭಾಗ್ಯೋದಯನ ಆಗುತ್ತೆ. ಆ ಜೀವನದಲ್ಲಿ ಅದು ಏನು ಸಾಧನೆ ಮಾಡಬೇಕು ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. 11ನೇ ಮನೆಯಲ್ಲಿ ಆಲ್ರೆಡಿ ಹೇಳಿದೆ ನಿಮ್ಗೆ, ಅಲ್ಲಿ ವೃಷಭ ರಾಶಿ ಇದೆ. ದುಡ್ಡಿನ ವಿಚಾರದಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಒಂದು ಫಿಕ್ಸ್ಡ್ ಇನ್ಕಮ್ ಅನ್ನ ಪಡ್ಕೊಂಡು ನೀವು ಮುಂದುವರಿಯುವಂತ ಯೋಗ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಬಟ್ 12ನೇ ಮನೆಯಲ್ಲಿ ಅಲ್ಲಿ ಮಿಥುನ ರಾಶಿ ಇದೆ, ಅದು ಕೂಡ ಪೆಂಡಿಂಗ್ ಕರ್ಮ 12ನೇ ಮನೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಜನ್ಮದಲ್ಲಿ ನಿಮ್ಮ ಕಮಿಟ್ಮೆಂಟ್ ಅನ್ನ ನೀವು ಫೇಲ್ಯೂರ್ ಮಾಡ್ಕೊಂಡಿದ್ದೀರಾ, ಅಂದ್ರೆ ಕಮಿಟ್ಮೆಂಟ್ ಅನ್ನ ನಿಭಾಯಿಸಲಿಲ್ಲ, ಯಾರಿಗೋ ವಾದ ಮಾಡಿದ್ದೀರಾ ನಿಭಾಯಿಸಲಿಲ್ಲ. ಹಾಗಾದ್ರೆ ಈಗ ಯಾರಿಗೆಲ್ಲ ವಾದ ಮಾಡ್ತೀರಾ ಅದನ್ನ ನಿಭಾಯಿಸಬೇಕಾಗುತ್ತೆ, ಕಮಿಟ್ಮೆಂಟ್ ಫೇಲ್ಯೂರ್ ಆಗದ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. ಆ ನಂತರ ಮಿಥುನ ರಾಶಿಯನ್ನು ನೈಸರ್ಗಿಕ ಜನ್ಮಕುಂಡಲಿಯ 3ನೇ ಮನೆ, ಅದು ನಿಮ್ಮ ಒಡ ಹುಟ್ಟಿದವರು ಅಥವಾ ನಿಮ್ಮ ಪರಾಕ್ರಮಕ್ಕೆ ಸಂಬಂಧಪಟ್ಟದ ರಾಶಿನೇ 12ನೇ ಮನೆಯಲ್ಲಿದೆ. ನಾನು ಮೊದಲೇ ಹೇಳಿದ್ದೇನೆ ನೀವು ಸೇವೆ ಮಾಡ್ಬೇಕಂತ, ಆವಾಗ ಕೂಡ ಆ ರಾಶಿ ಕ್ಲೆನ್ಸಿಂಗ್ ಆಗುತ್ತೆ. ಒಡ ಹುಟ್ಟಿದವರಿಗೆ ಸಹಾಯ ಮಾಡೋದ್ರ ಮುಖಾಂತರ ಕೂಡ ನಿಮ್ಮ 12ನೇ ಮನೆ ರಾಶಿ ಕ್ಲೆನ್ಸಿಂಗ್ ಆಗುತ್ತೆ. ಇದರ ಮುಖಾಂತರ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಕಮಿಟ್ಮೆಂಟ್ ಫೇಲ್ಯೂರ್ ಆಗುದಿರ್ಬೋದು, ಅಥವಾ ನಿಮ್ಮ ಒಂದು ಹಣಕಾಸು ಅಥವಾ ನಿಮ್ಮ ಪೇಪರ್ ವರ್ಕ್ ಅಲ್ಲಿ ಸಮಸ್ಯೆಗಳು ಏನು ಕ್ರಿಯೇಟ್ ಆಗಬೇಕು, ಸರೌಂಡಿಂಗ್ ಅಲ್ಲಿ ಸಮಸ್ಯೆ ಅದೆಲ್ಲವೂ ಕೂಡ ನಿವಾರಣೆ ಆಗುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ ಸರ್. ಬಹಳ ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ಕೂಡ ಅನುಭವಿಸಲಿಕ್ಕೆ ನಿಮ್ಮಿಂದಂತೂ 100% ಸಾಧ್ಯತೆ ಉಂಟು. ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಈಗ ಒಂದಷ್ಟು ವಿಚಾರಗಳು ಗೊತ್ತಾಯ್ತು, ಪ್ರಿಕಾಷನ್ಸ್ ಕೂಡ ಗೊತ್ತಾಯ್ತು, ಮುಂಜಾಗ್ರತೆ ತಗೊಳ್ಬೇಕು ಅದು ಕೂಡ ಗೊತ್ತಾಯ್ತು. ಆ ಮುಂದೆ ಸಮ್ಮರಿ ಆಕ್ಚುಲಿ ಏನಿರ್ತದೆ ನಾನು ಹೇಳ್ತೀನಿ. ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರು ದಯವಿಟ್ಟು ನೀವು ಇಮೋಷನಲ್ ಬೇಸ್ಡ್ ಪರ್ಸನ್ ಹೌದು, ತುಂಬಾನೇ ಭಾವನಾತ್ಮಕ ಜೀವಿ ಹೌದು, ಅದೇ ತರ ಇಟ್ಟುಕೊಳ್ಳಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ತುಂಬಾ ಕೋಪಿಸ್ಕೊಳ್ಳುವುದು, ತುಂಬಾ ಜಗಳ ಮಾಡುವುದು, ತುಂಬಾನೇ ಅರ್ಜೆಂಟ್ ಆಗಿ ಡಿಸಿಷನ್ ತಗೊಳ್ಳೋದು, ಕೂಡಲೇ ನೀವು ಯಾವುದೋ ಒಂದು ವಿಚಾರದಲ್ಲಿ ತುಂಬಾ ಕ್ವಿಕ್ ಆಗಿ ಡಿಸಿಷನ್ ಮೇಕಿಂಗ್ ಮಾಡುದು, ಇದೆಲ್ಲ ನಿಮ್ಗೆ ಹಾರ್ಮ್ ಆಗಿ ಬರುವಂತ ಸಾಧ್ಯತೆಗಳಿದೆ. ತುಂಬಾ ಕಾಮ್ ಆಗಿರ್ಬೇಕು, ಕೂಲ್ ಆಗಿರ್ಬೇಕು. ಪ್ರತಿದಿನ ಬೆಳಿಗ್ಗೆ ಸಂಜೆ ಮೆಡಿಟೇಷನ್ ಮಾಡ್ಕೊಂಡು ಹೋಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. 20ರಿಂದ 29ನೇ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತೆಲ್ಲ ತಲೆಗೆಡ್ಸ್ಕೊಳ್ತೀರಾ. ಇದೇ ಸಮಯದಲ್ಲಿ ನಿಮ್ಮ ಸ್ನೇಹಿತರಿಗೆ ಸಹಾಯ ಮಾಡ್ಲಿಕ್ಕೆ ಹೋಗಿ ಸಿಕ್ಕಾಕೊಳ್ಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳಿದ್ರೆ ಬಹಳ ಜಾಗರೂಕರಾಗಿರ್ಬೇಕು. 31, 32 ಬಂದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆಗಳು ಬರುತ್ತೆ, ಒಂದಷ್ಟು ಚೇಂಜಸ್ ಬರುತ್ತೆ. ಒಂದು ಕೆಲಸ ಬಿಟ್ಟು ಮತ್ತೊಂದು ಕೆಲಸ, ಮತ್ತೆ 2-3 ಕೆಲಸ ಕಾರ್ಯಗಳನ್ನು ಒಟ್ಟಿಗೆ ಮಾಡಿಕೊಳ್ಳುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಇದು ನಿಮ್ಮ 30ರಿಂದ 39ರಲ್ಲಿ ಘಟನೆ ಘಟಿಸ್ತದೆ. ಬಟ್ ಇದೇ 30ರಿಂದ 39ರಲ್ಲಿ ನಮ್ಮ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಅವರ ಮದುವೆ ಜೀವನ ಎಲ್ಲೋ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ಡಿಫ್ರೆಂಟ್ ವೇಲಿ ನಡೆಯುತ್ತೆ. ಅಂದ್ರೆ ಗಂಡ ಹೆಂಡತಿಯಲ್ಲಿ ಸ್ವಲ್ಪ ವಿರಸಗಳು ಉಂಟಾಗುವಂತ ಸಾಧ್ಯತೆ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಪರವಾಗಿಲ್ಲ, ಉಂಟಾದ್ರೂ ಕೂಡ ಮ್ಯಾನೇಜ್ ಮಾಡ್ಲಿಕ್ಕೆ ನೋಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನು ನೀವು ಅನುಭವಿಸ್ತೀರಾ. ಓವರ್ ಆಲ್ 40ರ ನಂತರ ಒಂದು ಒಳ್ಳೆ ಜೀವನವನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಿದೆ. ಒಳ್ಳೆ ಮನೆ, ಒಳ್ಳೆ ಕೆಲಸ, ಕೆಲಸದಲ್ಲಿ ಬದಲಾವಣೆ, ಒಂದು ಮನೆ ಕಟ್ಟಿಕೊಳ್ಳುವಂತ ಯೋಗ ಭಾಗ್ಯ 40 to 49 ಅಲ್ಲಿ ಕ್ರಿಯೇಟ್ ಆಗುತ್ತೆ ಸರ್. ಓಕೆ, ಓವರ್ ಆಲ್ ಇಷ್ಟು ಸಾಕು ಅಂತ ಇಟ್ಕೊಳ್ತೇನೆ. ಬಹಳಷ್ಟು ಇದೆ. ಒಂದು ಲಗ್ನ ಅಥವಾ ನಾನೀಗ ಬ್ಲಾಂಕ್ ಚಾರ್ಟ್ ಮುಖಾಂತರ ಹೇಳಿದ್ದೇನೆ ನಿಮ್ಗೆ ಇದನ್ನೆಲ್ಲ ಎಲ್ಲವನ್ನು ಕೂಡ.
ಈಗ ಅದರಲ್ಲಿ ಪ್ಲಾನೆಟ್ಸ್ ಗಳನ್ನ ಹಾಕಿದಾಗ ಎಲ್ಲ ಬೇರೆನೆ ರಿಸಲ್ಟ್ ಬರ್ಬೋದು, ಬೇರೆನೆ ವೇರಿಯೇಷನ್ ಬರ್ಬೋದು, ಬೇರೆ ಒಳ್ಳೆ ರಿಸಲ್ಟ್ ಕೂಡ ಇರ್ಬೋದು, ಕೆಟ್ಟ ರಿಸಲ್ಟ್ ಎರಡು ಕೂಡ ಬರುವಂತ ಸಾಧ್ಯತೆ ಉಂಟು. ಇದನ್ನ ಆಲ್ಮೋಸ್ಟ್ ಬ್ಲಾಂಕ್ ಚಾರ್ಟ್ ಮುಖಾಂತರ ಹೇಳಿದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಇದು ಎಲ್ಲರಿಗೂ ಆಗಬೇಕು ಅಂತ ಏನಿಲ್ಲ, ಓಕೆನಾ? ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಎಲ್ಲರಿಗೂ ಈ ಘಟನೆಗಳು ಘಟಿಸಬೇಕು ಅಂತ ಏನಿಲ್ಲ. ಇದಕ್ಕೆ ಹೊರತಾಗಿ ಕೂಡ ಡಿಫ್ರೆಂಟ್ ವೇಲಿ ಘಟನೆಗಳು ಕೂಡ ಘಟಿಸ್ತಾ ಹೋಗ್ಬೋದು ಸರ್. ಇದನ್ನ ಅರ್ಥ ಮಾಡ್ಕೊಂಡ್ರೆ ಗೆಲುವು ಖಂಡಿತ ನಿಮ್ಮದಾಗುತ್ತೆ. ಹಾಗಾದ್ರೆ ಏನೆಲ್ಲ ಪ್ರಿಕಾಷನ್ ತಗೊಳ್ಬೇಕು ಆಲ್ಮೋಸ್ಟ್ ಹೇಳಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರ್ತೀರಾ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೀನಿ ಸರ್. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.